ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel ನನ್ನ ಎಲ್ಲ ಕತೆ ನಿಮ್ಮ ಜೊತೆ. ಫ್ರೆಂಡ್ಸ್, ಇವತ್ತು ಧನುರ್ಮಾಸದಲ್ಲಿ ಮದುವೆ ನಿಧಾನ ಆಗ್ತಿರೋರಿಗೆ ಹಾಗೆ ಸಂತಾನ ಇಲ್ಲದೆ ಇರೋರಿಗೆ ಧನುರ್ಮಾಸದಲ್ಲಿ ಯಾವ ಥರ ಪೂಜೆನ ಮಾಡಬೇಕು, ಹಾಗೆ ಯಾವ ಥರದ ನಾಗರ ಕಲ್ಲುಗಳಿಗೆ ಪೂಜೆನ ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋಲ್ಲಿ ತಿಳ್ಕೊಳ್ಳೋಣ. ಇನ್ನೇನು ಧನುರ್ಮಾಸ ಶುರು ಆಗ್ತಾ ಇದೆ. ಯಾರಿಗೆಲ್ಲ ಮದುವೆ ಆಗಿಲ್ವೋ, ಯಾರಿಗೆಲ್ಲ ಸಂತಾನ ಭಾಗ್ಯ ಆಗಿಲ್ವೋ ಅಂಥವ್ರಿಗೋಸ್ಕರ ಬೇಗ ಮದುವೆ ಆಗಬೇಕು, ಬೇಗ ಕಂಕಣ ಭಾಗ್ಯ ಕೂಡಿ ಬರಬೇಕು, ಹಾಗೆ ಸಂತಾನ ಭಾಗ್ಯ ಇಲ್ಲದೆ ಇರೋವಂಥವ್ರು ಧನುರ್ಮಾಸದಲ್ಲಿ ಯಾವ ರೀತಿ ಪೂಜೆನ ಮಾಡ್ತಾರೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಈ ಪೂಜೆನ ಯಾವಾಗ ಬೇಕಿದ್ರೂ ಮಾಡ್ಕೊಬೋದು, ಪರವಾಗಿಲ್ಲ. ಆದರೆ ಧನುರ್ಮಾಸದಲ್ಲಿ ಮಾಡೋದ್ರಿಂದ ಬೇಗ ಫಲ ಸಿಗುತ್ತೆ. ಅಂದರೆ ಇಂತಹ ಮಾಸಗಳಲ್ಲಿ, ಇಂತಹ ಸಮಯದಲ್ಲಿ, ಅಂದರೆ ಧನುರ್ಮಾಸ, ಮಾಘ ಮಾಸ ಇಂತಹ ಸಮಯಗಳಲ್ಲಿ ಪೂಜೆಗೆ ಹೆಚ್ಚಿನ ಆದ್ಯತೆ ಇರೋದ್ರಿಂದ ಈ ಸಮಯದಲ್ಲಿ ಪೂಜೆನ ಮಾಡೋದ್ರಿಂದ ಬೇಗ ಫಲ ಸಿಗುತ್ತೆ. ಸಾಮಾನ್ಯ ದಿನಗಳಲ್ಲಿ ಪೂಜೆ ಮಾಡಿದ್ರೆ ಸ್ವಲ್ಪ ನಿಧಾನವಾಗಿ ಫಲ ಸಿಗುತ್ತೆ. ಆ ಕಾರಣಕ್ಕೆ ಇಂತಹ ಪೂಜೆಗಳನ್ನು ಇಂತಹ ಸಮಯದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಇಂತಹ ಪೂಜೆಗಳನ್ನು ಮಾಡುವಾಗ ಯಾವುದೇ ಥರದ ಸೂತಕಗಳು ಇರಬಾರದು. ಮುಖ್ಯವಾಗಿ ಹೆಂಗಸರು ಪೀರಿಯಡ್ಸ್ ಎಲ್ಲ ಮುಗಿಸ್ಕೊಂಡು ಇಂಥ ಪೂಜೆಗಳನ್ನು ಮಾಡಬೇಕಾಗುತ್ತೆ. ಆದರೆ ಕಂಕಣ ಭಾಗ್ಯಕ್ಕೆ ಪೂಜೆ ಮಾಡೋರು ಗುರುವಾರ ಪೂಜೆನ ಶುರು ಮಾಡಬೇಕಾಗುತ್ತೆ. ಮಕ್ಕಳ ಭಾಗ್ಯಕ್ಕೆ ಪೂಜೆ ಮಾಡೋರು ಮಂಗಳವಾರ ಪೂಜೆನ ಶುರು ಮಾಡಬೇಕಾಗುತ್ತೆ. ಹಾಗೆ ಬೇಗ ಫಲ ಸಿಗಬೇಕು ಅನ್ನೋರು ಪೂರ್ತಿ ಒಂದು ತಿಂಗಳು ಧನುರ್ಮಾಸದ ಪೂಜೆಯನ್ನು ಮಾಡಬಹುದು. ಇಲ್ಲ ಅಂದರೆ 9 ದಿನ, ಅಟ್ಲೀಸ್ಟ್ 11 ದಿನ ಆ ಥರ ಪೂಜೆಯನ್ನಾದರೂ ಮಾಡ್ಬೋದು. ಇನ್ನು ಎಲ್ಲಿ ಪೂಜೆ ಮಾಡಬೇಕಂದ್ರೆ ನಾಗರಕಟ್ಟೆ ಅಥವಾ ಅಶ್ವತ್ಥಕಟ್ಟೆ ಇರುತ್ತಲ್ವ, ಅಲ್ಲಿ ಅರಳಿ ಮರ ಮತ್ತು ಬೇವಿನ ಮರ ಮಧ್ಯೆ ಇರುವ 3 ನಾಗರ ಕಲ್ಲಿಗೆ ಪೂಜೆನ ಮಾಡಬೇಕಾಗುತ್ತೆ. ಒಂದೊಂದು ಕಡೆ ಅರಳಿ ಮರ ಮಾತ್ರ ಇರುತ್ತೆ, ಒಂದೊಂದು ಕಡೆ ಬೇವಿನ ಮರ ಮಾತ್ರ ಇರುತ್ತೆ. ನೀವಿರೋ ಕಡೆ ಯಾವ ಥರ ಇದ್ದರೆ ಅದಕ್ಕೆ ಪೂಜೆನ ಮಾಡ್ಬೋದು. ಆದರೆ ಅರಳಿ ಮರ ಇರಲಿ, ಬೇವಿನ ಮರ ಇರಲಿ, 3 ನಾಗರ ಕಲ್ಲಂತೂ ಇರಬೇಕು. ಮಧ್ಯೆ ನಾಗದೇವತೆ ಇರ್ತಾರೆ. ಒಂದು ಕಡೆ 5 ತಲೆ, 7 ತಲೆ, 9 ತಲೆಯ ಸರ್ಪ ಇರುತ್ತೆ. ಇನ್ನೊಂದು ಕಡೆ 2 ಸರ್ಪಗಳು ಕೂಡ ಸುತ್ತಕೊಂಡಿರೋ ಥರ ಇರುತ್ತೆ. ಈ ಥರ ಇರೋ 3 ನಾಗರ ಕಲ್ಲುಗಳಿಗೆ ಪೂಜೆನ ಮಾಡಬೇಕು. ಯಾಕೆಂದರೆ ಮಧ್ಯದಲ್ಲಿ ನಮಸ್ಕಾರ ಮಾಡ್ತಿರೋ ನಾಗದೇವತೆ ಜಗತ್ಕಾರಿಣಿ ಮಾನಸಾದೇವಿ. ಇನ್ನು 7 ಎಡೆ ಸರ್ಪ ಇರೋದು ಅಸ್ತಿಕ ಮಹಾಮುನಿಗಳು. ಇವರು ಮಾನಸಾದೇವಿಯವರ ಪತಿ. ಇನ್ನು 2 ಸರ್ಪಗಳು ಸುತ್ತಕೊಂಡಿರೋ ಥರ ಇರೋದು ಮಾನಸಾದೇವಿ ಮತ್ತು ಅವರ ಗಂಡ ಅಸ್ತಿಕ ಮಹಾಮುನಿಗಳು. ಅಂದರೆ ಸುತ್ತಕೊಂಡಿರೋದು ಗಂಡ ಹೆಂಡತಿ. ಅದಕ್ಕೆ ಈ ಥರ ಇರೋ ನಾಗರ ಕಲ್ಲುಗಳಿಗೆ ಪೂಜೆ ಮಾಡಿದರೆ ಬೇಗ ಕಂಕಣ ಬಲ ಕೂಡಿ ಬರುತ್ತೆ. ಈ 3 ನಾಗರ ಕಲ್ಲುಗಳ ಮಹತ್ವ ಕೂಡ ತಿಳಿಸ್ಕೊಡ್ತೀನಿ. ಇನ್ನು ಅಸ್ತಿಕ ಮಹಾಮುನಿಗಳಿಗೆ ಪೂಜೆ ಮಾಡೋದ್ರಿಂದ ಸರ್ಪದೋಷ ನಿವಾರಣೆ ಆಗುತ್ತೆ. ಜಾತಕದಲ್ಲಿ ಏನೇ ದೋಷ ಇದ್ದರೂ ಅದು ನಿವಾರಣೆ ಆಗುತ್ತೆ. ಮತ್ತು 2 ಸರ್ಪ ಸುತ್ತಕೊಂಡಿರೋ ಥರ ಇರೋ ನಾಗರ ಕಲ್ಲಿಗೆ ಪೂಜೆ ಮಾಡೋದ್ರಿಂದ ತುಂಬ ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಮಧ್ಯದಲ್ಲಿ ಇರೋ ನಾಗದೇವತೆ ಪೂಜೆ ಮಾಡೋದ್ರಿಂದ ಸಂತಾನ ಫಲ ಸಿಗುತ್ತೆ. ಈ ಕಾರಣಕ್ಕಾಗಿ ಮೂರು ನಾಗರ ಕಲ್ಲುಗಳಿರೋ ಕಡೆನೇ ಪೂಜೆನ ಮಾಡಬೇಕಾಗುತ್ತೆ. ಅಸ್ತಿಕ ಮಹಾಮುನಿಗಳ ಪೂಜೆ ಮಾಡೋದ್ರಿಂದ ದೋಷ ನಿವಾರಣೆ ಆಗುತ್ತೆ. ಇನ್ನು ಎರಡು ಸರ್ಪಗಳು ಸುತ್ತಕೊಂಡಿರೋ ನಾಗರಕಲ್ಲಿಗೆ ಪೂಜೆ ಮಾಡಿದ್ರೆ ಬೇಗ ಕಂಕಣ ಬಗಲ ಕೂಡಿ ಬರುತ್ತೆ. ಇನ್ನು ಮಾನಸ ದೇವಿ ಮಧ್ಯದಲ್ಲಿ ನಮಸ್ಕಾರ ಮಾಡ್ತಾ ಇರ್ತಾರಲ್ವ ಮಾನಸ ದೇವಿ, ಆ ನಾಗರಕಲ್ಲಿಗೆ ಪೂಜೆ ಮಾಡೋದ್ರಿಂದ ಬೇಗ ಸಂತಾನ ಆಗುತ್ತೆ. ಈ ಕಾರಣಕ್ಕೆ ಈ ಮೂರು ನಾಗರಕಲ್ಲುಗಳ ಪೂಜೆಯನ್ನ ಮಾಡಬೇಕು. ಫ್ರೆಂಡ್ಸ್, ಇದಕ್ಕೊಂದು ಕತೆ ಇದೆ. ಪರೀಕ್ಷಿತ ಮಹಾರಾಜ ಹಾವು ಕಚ್ಚಿ ಸತ್ತೋಗ್ಬಿಡ್ತಾರೆ. ಅವರ ಮಗನಾದಂಥ ಜನಮೇಜಯ ಕೋಪಗೊಂಡು ಮಹಾಸರ್ಪ ಯಾಗವನ್ನ ಮಾಡಿ ಸರ್ಪಗಳ ವಂಶವನ್ನೇ ನಾಶ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಒಂದು ದೊಡ್ಡದಾದ ಹೋಮಕುಂಡವನ್ನು ಮಾಡಿ ಅದರಲ್ಲಿ ಎಲ್ಲ ಸರ್ಪಗಳನ್ನು ಬಲಿ ಕೊಡಬೇಕು ಅಂತ ಹೋಮವನ್ನು ಮಾಡ್ತಾ ಇರ್ತಾರೆ. ಇದನ್ನು ತಡೆದು ಸರ್ಪಗಳ ಸಂಕುಲವನ್ನು ಉಳಿಸಿದಂಥವರೇ ಅಸ್ತಿಕ ಮಹಾಮುನಿಗಳು. ಈ ದಿನ ಅಂದರೆ ಸರ್ಪಗಳನ್ನು ಸಂರಕ್ಷಣೆ ಮಾಡಿದ ದಿನ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಾಗಿರುತ್ತೆ. ಹಾಗಾಗಿ ಆ ದಿನವನ್ನು ನಾಗರ ಪಂಚಮಿ ಎಂದು ನಾವೆಲ್ಲ ಆಚರಣೆ ಮಾಡ್ತೀವಿ. ಈ ಮೂರು ಥರದ ನಾಗರ ಕಲ್ಲುಗಳಲ್ಲದೆ ಬೇರೆ ಬೇರೆ ಥರ ಎಷ್ಟೋ ಥರ ನಾಗರ ಕಲ್ಲುಗಳಿರುತ್ತೆ. ಅದನ್ನು ಎಷ್ಟು ಜನ ಗಮನ ಹರಿಸಿರ್ತಾರೋ ಇಲ್ವೋ ಗೊತ್ತಿಲ್ಲ. ಒಂದೊಂದು ಕಡೆ ಒಂದೇ ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ, ಒಂದೊಂದು ಕಡೆ ಎರಡು ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ, ಒಂದೊಂದು ಕಡೆ ಮೂರು ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ, ಒಂದೊಂದು ಕಡೆ 4, 5, 7, 9, ಒಂದೊಂದು ಕಡೆ ಒಂದೇ ಕಲ್ಲಲ್ಲಿ ಒಂದೇ ಹಾವಿರೋಂಥ ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಒಂದೊಂದು ಕಡೆ ಒಂದು ಕಲ್ಲಲ್ಲಿ ಎರಡು ಹಾವು ಇರೋಂಥ ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಹಾಗೆ ಎಲ್ಲ ನಾಗರ ಕಲ್ಲುಗಳಿಗೂ ಒಂದೊಂದು ಕಲ್ಲಿಗೂ ಒಂದೊಂದು ಅಂದರೆ ಅದರದ್ದೇ ಆದ ಒಂದೊಂದು ಕಾರಣ ಇರುತ್ತೆ, ಒಂದೊಂದು ಕಲ್ಲಿಗೂ ಒಂದೊಂದು ಮಹತ್ವವಿರುತ್ತೆ. ಅದಕ್ಕೆ ಮದುವೆ ನಿಧಾನ ಆಗ್ತಿದೆ, ಸಂತಾನ ಭಾಗ್ಯ ನಿಧಾನ ಆಗ್ತಿದೆ, ಜಾತಕದ ದೋಷ ಕಳೀತಿಲ್ಲ ಅನ್ನೋರು ಇಂತಹ ನಾಗರ ಕಲ್ಲುಗಳಿಗೆ ಪೂಜೆನ ಮಾಡಬೇಕು. ಒಂದೊಂದು ಸಮಸ್ಯೆಗೂ ಒಂದೊಂದು ಕಾರಣ ಇರುತ್ತೆ. ಎಲ್ಲ ಸಮಸ್ಯೆಗೂ ಒಂದೇ ಪರಿಹಾರ ಸಿಗೋಲ್ಲ. ಹಾಗಾಗಿ ನಮ್ಮ ಸಮಸ್ಯೆ ಏನು, ಯಾವುದರಿಂದ ಪರಿಹಾರನ ಮಾಡ್ಕೊಳ್ಬೇಕು ಅನ್ನೋದನ್ನ ಸರಿಯಾಗಿ ತಿಳ್ಕೊಂಡು ಮಾಡೋದ್ರಿಂದ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ thank you, thanks for watching.